ಪತ್ರಕರ್ತ ಸಂದೀಪ್ ಸಾಗರ್ಗೆ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ. ರಾಜ್ಯ ಮಾಧ್ಯಮ ಅಕಾಡೆಮಿಯು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಜೀವಮಾನ ಸಾಧನೆಯ ವಿಶೇಷ ಪ್ರಶಸ್ತಿ, ವಾರ್ಷಿಕ ಮತ್ತು ವಿವಿಧ ದತ್ತಿ ಪ್ರಶಸ್ತಿಗಳನ್ನು ಪ್ರಕಟಿಸಿದೆ. ನ್ಯೂಸ್ ಫಸ್ಟ್ ಉತ್ತರ ಕನ್ನಡ ಜಿಲ್ಲಾ ವರದಿಗಾರ ಹಾಗೂ ನುಡಿಜೇನು ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕ ಸಂದೀಪ್ ಸಾಗರ್ ಮಾಧ್ಯಮ ಅಕಾಡೆಮಿ ನೀಡುವ ವಾರ್ಷಿಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ವಿವಿಧ ಮಾಧ್ಯಮಗಳಲ್ಲಿ ಕೆಲಸ ಮಾಡುತ್ತಿರುವ ಮೂವತ್ತು ಪತ್ರಕರ್ತರನ್ನು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪ್ರಶಸ್ತಿಗಳಿಗೆ ಆಯ್ಕೆ ಮಾಡಲಾಗಿದೆ. ಫೆಬ್ರವರಿಯಲ್ಲಿ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಲಿದ್ದು, ಸಿಎಂ SIDDARAMAYA ಪತ್ರಕರ್ತರಿಗೆ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಸಂದೀಪ್ ಸಾಗರ್ ಮೂಲತಃ ಶಿವಮೊಗ್ಗ ಜಿಲ್ಲೆಯವರಾಗಿದ್ದು, ಉತ್ತರ ಕನ್ನಡ ಜಿಲ್ಲೆಗೆ ಟಿವಿ ನೈನ್ ಸುದ್ದಿ ಸಂಸ್ಥೆಯ ಜಿಲ್ಲಾ ವರದಿಗಾರರಾಗಿ ಎರಡ್ ಸಾವಿರದ ಹನ್ನೆರಡಕ್ಕೆ ಬಂದಿದ್ದರು. ಎರಡ್ ಸಾವಿರದ ಇಪ್ಪತ್ತರವರೆಗೆ ಟಿವಿ ನೈನ್ ಜಿಲ್ಲಾ ವರದಿಗಾರರಾಗಿ ಸೇವೆ ಸಲ್ಲಿಸಿದ್ದು, ಎರಡ್ ಸಾವಿರದ ಇಪ್ಪತ್ತರಿಂದ ನ್ಯೂಸ್ ಫಸ್ಟ್ ಜಿಲ್ಲಾ ವರದಿಗಾರರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಸಂದೀಪ್ ಇವರ ಪತ್ನಿ ಲಾವಣ್ಯ ಸಾಗರ್ ಮಾಲೀಕತ್ವದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನುಡಿಜೇನು ದಿನಪತ್ರಿಕೆಯಾಗಿ ಪ್ರಾರಂಭವಾಗಿದ್ದು, ಈ ಪತ್ರಿಕೆಯ ಸಂಪಾದಕ ಸಂದೀಪ್ ಇವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಬಂದಿರುವುದಕ್ಕೆ ಹಲವಾರು ಗಣ್ಯರು ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ. ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಪರಾರಿಯಾಗಿದ್ದ ಆರೋಪಿ ಅನ್ವರ್ ಅಬ್ದುಲ್ ಬಾಷಾ ಬಂಧಿಸುವಲ್ಲಿ ಯಶಸ್ವಿ. ಪೊಲೀಸರು ವಿಚಾರಣೆಗೆಂದು ಬಂದ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಪರಾರಿಯಾಗಿದ್ದ ಮೋಸ್ಟ್ ವಾಂಟೆಡ್ ಆರೋಪಿ ಅನ್ವರ್ ಅಬ್ದುಲ್ ಬಾಷಾ ಬಂಧಿಸುವಲ್ಲಿ ಪಿಎಸ್ಐ ರತ್ನಾಕುರಿ ಮತ್ತವರ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ. ಈ ಘಟನೆ ನಡೆದಿದ್ದು ನಿನ್ನೆ SIRSI ಆರ್ಟಿಒ ಕಚೇರಿ ಹತ್ತಿರದ ಶಾಲ್ಮಲಾ ಬಡಾವಣೆಯಲ್ಲಿ. ಮನೆಗಳ್ಳತನದ ಈ ಆರೋಪಿಯನ್ನು ವಿಚಾರಣೆಗಾಗಿ ಆತನ ಮನೆಯಿಂದ ಕರೆತರುವ ಸಂದರ್ಭದಲ್ಲಿ ಆತನ ಮನೆಯವರು ಪೊಲೀಸರ ಮೇಲೆ ಹಲ್ಲೆ ನಡೆಸಿದ್ದರಿಂದ ಆರೋಪಿ ತಪ್ಪಿಸಿಕೊಂಡಿದ್ದನು. ಇದನ್ನು ಚಾಲೆಂಜ್ ಆಗಿ ಸ್ವೀಕರಿಸಿದ ಪಿಎಸ್ಐ ರತ್ನಾಕುರಿ ಇಂದು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡುವ ಮೂಲಕ ಪೊಲೀಸ್ ಪವರ್ ತೋರಿಸಿದ್ದಾರೆ. ಎಸ್ಪಿ ನಾರಾಯಣ ಎಂ ಇವರ ಸಮರ್ಥವಾದ ಮಾರ್ಗದರ್ಶನ ಮತ್ತು ಡಿವೈಎಸ್ಪಿ ಗಣೇಶ್ ಕೆಎಲ್ ಮತ್ತು ಸಿಪಿಐ ಶಶಿಕಾಂತ್ ವರ್ಮಾ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಮತ್ತು ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ತಾಲೂಕಿನ ರಾಗಿ ಹೊಸಳ್ಳಿ ಯಂತ್ರಗಾರ ರಸ್ತೆಯ ಬಣಗಾಂವ್ನಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿನಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಸೇತುವೆಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಮಲೆನಾಡಿನ ಕ್ಷೇತ್ರವಾದ SIRSI SIDAPURA ಕ್ಕೆ ನೂರಕ್ಕೂ ಅಧಿಕ ಕಡೆ ಕಾಲು ಸಂಕ ಸಣ್ಣ ಸೇತುವೆಗಳ ಬೇಡಿಕೆ ಇದೆ. ಈಗಾಗಲೇ ಐವತ್ನಾಲ್ಕು ಸಣ್ಣ ಸೇತುವೆ ಕಾಲು ಸಂಕಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದು ಹಂತ ಹಂತವಾಗಿ ಮಂಜೂರಾಗುತ್ತಿದೆ ಎಂದು ಶಾಸಕ BHIMANNA NAIK ಅವರು ಹೇಳಿದರು. ತಾಲೂಕಿನ ರಾಗಿ ಹೊಸಳ್ಳಿ ಯಂತ್ರಗಾರ ರಸ್ತೆಯ ಬೆಣಗಾಂವ್ನಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿನಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಸೇತುವೆಗೆ ಶನಿವಾರ ಗುದ್ದಲಿ ಪೂಜೆ ನೆರವೇರಿಸಿ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿದರು.
ಅಂತ ಇರ್ಬೋದು ಬ್ರಿಡ್ಜ್ ಮತ್ತೆ ಎಷ್ಟು ಬೇಡಿಕೆ ಇದೆ ಕ್ಷೇತ್ರದಲ್ಲಿ? ಕ್ಷೇತ್ರದಲ್ಲಿ
ಇಲ್ಲಿ ಸುಮಾರು ನಾನೀಗ ಐವತ್ತು ಬ್ರಿಡ್ಜ್ ಅನ್ನು ನಾನು ಈಗ ಆಲ್ರೆಡಿ ನಾವು ಕೊಟ್ಟಿದ್ದೀವಿ. ನಾವು ನಮ್ಮ ಎ ಡಬ್ಲ್ಯೂ ಐವತ್ತು
ಐವತ್ನಾಲ್ಕು ಕೊಟ್ಟಿದ್ದೀನಿ ಸರ್.
ಐವತ್ನಾಲ್ಕು ಸರ್.
ಐವತ್ತ ನಾಲ್ಕು ಬ್ರಿಡ್ಜ್ ಅನ್ನು ನಾವು ಕೊಟ್ಟಿದ್ದೀವಿ. ನಾವು Foot bridge.
ಅದು ಫುಟ್ ಬ್ರಿಡ್ಜ್ ಬ್ರಿಡ್ಜ್ ಸರ್.
ಫುಟ್ ಬ್ರಿಡ್ಜ್ ಶಾಲೆ
ಐವತ್ನಾಲ್ಕು
ಆಯ್ತು ಸರ್.
ಹೋಗುವಂತಹದ್ದು, ರೈತರಿಗೆ ಅಪ್ರೋಚ್ ರೋಡ್ ಅಂತಂದ್ರೆ ಬೇಡಿಕೆ ಬೇಡಿಕೆ ಇದ್ದದ್ದು ನಾವು
ಬೇಡಿಕೆ ಬೇಡಿಕೆ
ಐವತ್ನಾಲ್ಕು
ಆಲ್ರೆಡಿ ಬೇಡಿಕೆ ನೂರು ಇದಾವೆ.
ಮಂಜೂರಾಗಿ ಹಾಂ,
ಗೌರ್ಮೆಂಟ್ ನಾವು
ಗೌರ್ಮೆಂಟಿಗೆ ನಾವು ಕೊಟ್ಟಿರುವಂತಹದ್ದು ಪ್ರಸ್ತಾವನೆ ನಾವು ಕೊಟ್ಟಿದ್ದೀವಿ ನಾವು.
ಪ್ರಸ್ತಾವನೆ.
ಅದರಲ್ಲಿ ಈಗಾಗಲೇ ಒಂದನ್ನ ನಾವು ಗುದ್ಲಿ ಪೂಜೆ ಮಾಡಿದ್ವಿ, ಇನ್ನೊಂದು ಗುದ್ಲಿ ಗುದ್ಲಿ ಪೂಜೆ ಮಾಡುವಂಥದ್ದು ಇದೆ. ಈಗ Siddapura ದಲ್ಲೂ ಸುಮಾರು ಗುದ್ಲಿ ಪೂಜೆ ಮಾಡಿದ್ವಿ, ಆರು ಸ್ಯಾಂಕ್ಷನ್ ಆಗಿದಾವೆ.
ನಮ್ಮಲ್ಲಿ ಆರು ಆಗಿದೆ ಸರ್. ನಮ್ಮಲ್ಲಿ ಆರು ಸ್ಯಾಂಕ್ಷನ್ ಆಗ್ಯಾವ ಸರ್.
ಈಗ Siddapura ದಲ್ಲೂ ಕೂಡ ನಾಡ್ದು ಮೂ ಒಂಬತ್ತು ಎಂಟು ಫುಟ್ ಬ್ರಿಡ್ಜನ್ನು ಉದ್ಘಾಟನೆ ಮಾಡ್ತಿದ್ವಿ. ಬರೀ ಅವರೆಲ್ಲ ಫಾರ್ಟಿ ಫಾರ್ಟಿ ಫೈವ್ ಡೇಸಲ್ಲಿ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ ಅವರು. ಮಳೆ ಬಂತು, ಉದ್ಘಾಟನೆ ಮಾಡೋಕ್ಕಾಗಿಲ್ಲ ನಮಗೆ. ಹಾಗೆ ಅವನು ಕೂಡ ಮುಂದಿನ ದಿವಸದಲ್ಲಿ ಅಲ್ಲಿ ಮಾಡ್ತೀನಿ. ಇಲ್ಲೂ ಕೂಡ ಅವಶ್ಯಕತೆ ಏನಿದೆಯೋ ಅಷ್ಟು ಬ್ರಿಡ್ಜನ್ನ ಫುಟ್ ಬ್ರಿಡ್ಜನ್ನು ಮಾಡ್ತೀವಿ. ಅದರಲ್ಲೂ ಕೂಡ ನಾನು ಮಂತ್ರಿಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡದ್ದು, ಶಾಲೆಗೆ ಮತ್ತು ರೈತರಿಗೆ ಏನು ತೊಂದರೆ ಆಗ್ತಕ್ಕಂಥ ಸಣ್ಣ ಸಣ್ಣ ಹಳ್ಳ ಬ್ರಿಡ್ಜ್ ಈ ಥರ ಇದಾವಲ್ಲ, ಇವಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡೋದ್ರ ಮುಖಾಂತರ ರೈತರಿಗೆ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಸುಮಾರು ನಾವು ಈಗಾಗಲೇ ಐಡೆಂಟಿಫೈ ಮಾಡಿ ಐವತ್ತು ಫುಟ್ ಬ್ರಿಡ್ಜನ್ನು ನಾವು SIRSI ತಾಲೂಕಲ್ಲಿ ಕೊಟ್ಟಿದ್ದೇವೆ, ಈ ಭಾಗದಲ್ಲಿ ಕೊಟ್ಟಿದ್ವಿ. ಹಾಗೆ ಇನ್ನೂ ಬೇಡಿಕೆ ಇದ್ದಲ್ಲಿ ರೈತರಿಗೆ ಮತ್ತು ಶಾಲಾ ಮಕ್ಕಳಿಗೆ ತೊಂದರೆ ಆಗ್ತಕ್ಕಂಥದ್ದು ಏನು, ಇಲ್ಲೇನು ಸ್ವಲ್ಪ ಮಳೆ ಆದ್ರೂ ಸಾಕು, ಅಲ್ಲಿ ತುಂಬ ಹಳ್ಳ ದೊಡ್ಡ ನೀರು ಬಂದ್ಬಿಡತ್ತೆ, ಆಚೆ ಈಚೆ ಹೋಗಕ್ಕೆ ಆಗಲ್ಲ. ಈಗಂತೂ ಇಲ್ಲ ಬಿಡಿ, ಇನ್ನೊಂದು ಸ್ವಲ್ಪ ದಿವಸ ಇದರಲ್ಲಿ ನೀರು ಬತ್ಬಿಡತ್ತೆ. ಈ ಥರದ ವಾತಾವರಣ ಇರ್ತಕ್ಕಂಥದ್ದು ಇಲ್ಲಿ. ಹಾಗಾಗಿ ಮಳೆಗಾಲದಲ್ಲಿ ಯಾರಿಗೆ ರೈತರಿಗಿರ್ಬೋದು, ಶಾಲೆ ಹೋಗ್ತಕ್ಕಂಥ ಎಲ್ಲ ಹಂತದ ಮಕ್ಕಳಿಗೂ ತೊಂದರೆ ಆಗೋ ರೀತಿಯಲ್ಲಿ ನಮ್ಮ ಗಮನಕ್ಕೆ ಏನು ಬಂದಿದೆಯೋ ಅಷ್ಟು ಫುಟ್ ಬ್ರಿಡ್ಜನ್ನು ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಸರ್, ಇನ್ನೊಂದು ವಿಷಯ, ಇದೀಗ ಹತ್ತು ವರ್ಷ.